ಈ ಹಿಂದೆ ಈ ಸ್ಥಳಕ್ಕೆ ತಪೋವನ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಕಾರಣ ಇಲ್ಲಿ ಹಲವಾರು ತಪಸ್ವಿಗಳು, ಮುನಿಗಳು ತಮ್ಮ ಪೂಜಾ ಕೈಂಕರ್ಯಗಳನ್ನು ಮಾಡುತ್ತಿದ್ದಂತಹ ಜಾಗ. ಅದೇ ಥರ ಕೊಂಡಜ್ಜೆ ಎಂಬ ಮುನಿಗಳಿಂದ ಈ ದೇವಾಲಯದ ನಿರ್ಮಾಣ ಅಥವಾ ಸ್ಥಾಪನಾ ಕಾರ್ಯ ಆಗಿತ್ತು ಎನ್ನುತ್ತದೆ ಸ್ಥಳ ಪುರಾಣ. ಏನದು ಇದರ ಮಹತ್ವ? ಇಂದಿನ ವಿಡಿಯೋದಲ್ಲಿ ಅದನ್ನು ತಿಳ್ಕೊಳ್ಳೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಚಾನಲ್ಗೆ ಬೆಂಬಲ ಪ್ರೋತ್ಸಾಹ ನೀಡಿ ಎಂದು ಕೇಳಿಕೊಳ್ಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೋಡುತ್ತಿರುವ ದೇವಾಲಯವು ಹಿಂದೆ ತಪೋಭೂಮಿಯಾಗಿತ್ತು. ಅನೇಕ ಮುನಿಗಳ ಕಾರ್ಯಕ್ಷೇತ್ರವೂ ಆಗಿತ್ತು. ಕೊಂಡಜ್ಜೆ ಮುನಿಗಳಿಗೆ ದೇವಿಯು ಮಿಂಚು ಹುಳುವಿನ ರೂಪದಲ್ಲಿ ದರ್ಶನ ನೀಡಿ ನಿನ್ನ ಹಿಂದೆಯೇ ನಾನು ಬರುತ್ತೇನೆ, ಆದರೆ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರದು ಎಂದು ದೇವಿ ಅಪ್ಪಣೆ ಮಾಡುತ್ತಾಳೆ. ಇದಕ್ಕೆ ಒಪ್ಪುವ ಕೊಂಡಜ್ಜೆ ಮುನಿಗಳು ಮುಂದೆ ಸಾಗಲು ಪ್ರಾರಂಭಿಸುತ್ತಾರೆ. ತಪೋವನಕ್ಕೆ ಬಂದಾಗ ತಾಯಿ ಇಲ್ಲೇ ನೆಲೆ ನಿಲ್ಲುತ್ತೇನೆ ಎಂದು ಮುನಿಗಳಿಗೆ ತಿಳಿಸುತ್ತಾಳೆ. ತಾಯಿಯು ಮಿಂಚು ಹುಳುವಿನ ರೂಪದಲ್ಲಿ ಕಾಣಿಸಿಕೊಂಡಿದ್ದರಿಂದ ಈ ಹಳ್ಳಿಗೆ minugurki ಎಂಬ ಹೆಸರು ಬಂದಿತು ಎನ್ನುತ್ತದೆ ಸ್ಥಳೀಯ ಮಾಹಿತಿ. ಅಂದಹಾಗೆ ಈ ದೇವಿಯನ್ನ ಮಹೇಶ್ವರಿ ಅಂತಾನೂ ಸ್ಥಳೀಯವಾಗಿ ಕರೀತಾರೆ. ಸರಿ ಆರ್ ಆರ್ ಕೆ, ಈ ದೇವಾಲಯ ಎಲ್ಲಿದೆ ಅಂತ ಕೇಳಿದ್ರ? ಸರಿ, ಹೇಳ್ತೀನಿ. ಈ ದೇವಾಲಯ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನಲ್ಲಿರುವ minugurki ಎಂಬ ಪುಟ್ಟ ಗ್ರಾಮದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ಐತಿಹಾಸಿಕ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.